ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ಈ ಬ್ಲೌಸ್ದು ಸ್ಟಿಚಿಂಗ್ನ ತಿಳಿಸ್ಕೊಡ್ತೀನಿ. ಹಂಗಾಗಿ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಇದ್ರ ಹಿಂದಿನ ವಿಡಿಯೋದಲ್ಲಿ ನಾನು ಈ ಬ್ಲೌಸ್ದು ಕಟ್ಟಿಂಗ್ನ ಹಾಕಿದ್ದೆ. ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ಫಸ್ಟ್ ಆ ವಿಡಿಯೋ ನೋಡಿ, ಆಮೇಲೆ ಸ್ಟಿಚಿಂಗ್ ವಿಡಿಯೋ ನೋಡಿರಿ. ಹಂಗಾದ್ರೆ ಎರಡು ನಿಮ್ಗೆ ಅರ್ಥ ಆಕ್ಕವು. ಫಸ್ಟಿಗೆ ನಾರ್ಮಲಾಗಿ ನಾವು ಯಾವ ರೀತಿ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೊತೀವಿ, ಸೇಮ್ ಅದೇ ರೀತಿನೇ ಅಟ್ಯಾಚ್ ಮಾಡ್ಕೋರಿ. ನೆಕ್ಸ್ಟ್ ನೋಡಿರಿ, ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊರಿ. ನೋಡಿರಿ, ಫ್ರಂಟ್ ಪಾರ್ಟಲ್ಲಿ ಪ್ರಿನ್ಸ್ ಕಟ್ ಥರ ಇಟ್ಟಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ತೋಳು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ನಾನು ತೋಳು ಕಟ್ಟಿಂಗ್ನ ಲೈನಿಂಗ್ ಅಷ್ಟೇ ಕಟ್ಟಿಂಗ್ ಮಾಡಿದ್ದೆ ವಿಡಿಯೋದಲ್ಲಿ, ಮೇನ್ ಬಟ್ಟೆನ ನಾನು ಕಟ್ಟಿಂಗ್ ಮಾಡಿರಲಿಲ್ಲ. ಇಷ್ಟೇ ಬಟ್ಟೆ ಇತ್ತು ಇದಕ್ಕೆ. ನೆಕ್ಸ್ಟ್ ನಾನು ಮುಂದ್ಗಡೆ ಬಟ್ಟೆನ ಅಟ್ಯಾಚ್ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಇದನ್ನು ಈ ಥರ ಫೋಲ್ಡ್ ತೋರಿಸಿದ್ನಲ್ಲ ನಾನು, ಆ ರೀತಿ ಫೋಲ್ಡ್ ಹಾಕಿದ್ರೆ ಇದು ಅಡ್ಜಸ್ಟ್ಮೆಂಟ್ ಆಯಿತು. ಹಂಗಾಗಿ ಫಸ್ಟ್ಗೆ ನಮಗೆ ನಾರ್ಮಲಾಗಿ ಲೈನಿಂಗ್ ಕ್ಲಾತ್ ಎಷ್ಟು ಇರುತ್ತೆ ಅಷ್ಟು ಬಟ್ಟೆನ ಇಟ್ಕೋಬೇಕು. ಅದಕ್ಕಿಂತ ಎಕ್ಸ್ಟ್ರಾ ನಾವು ಜಾಸ್ತಿ ನಮಗೆ ಪುಗ್ಗ ಬೇಕು ಅಂತಂದ್ರೆ 5 ಇಂಚ್ ತೊಗೋಬೇಕು, ಇಲ್ಲ ಅಂತಂದ್ರೆ 4 ಇಂಚ್ ನಾವು ತೊಗೊಂಡ್ರು ನಡಿತೈತಿ. ಫಸ್ಟ್ ನೋಡಿರಿ, ಒಂದು ಸೈಡು ನಮ್ಮ ತೋಳಿನ ಮಾರ್ಕಿಂಗ್ ಎಲ್ಲಿರುತ್ತೆ ಅಲ್ಲಿ ಫಸ್ಟ್ ಮಾರ್ಕ್ ಮಾಡ್ಕೊಂಬಿಡ್ರಿ. ಓಪನ್ ಸೈಡ್ ಇದ್ದಿದ್ದ ಸೈಡ್ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟು ನೀಟಾಗಿ ಪ್ಲೇಟ್ಸ್ ಮಾಡ್ಕೊಂತ ಬರ್ರಿ, ಚಿಕ್ಕ ಚಿಕ್ಕ ಮಾಡಿರಿ, ನೈಸಾಗಿ ಕಾಣಿಸ್ತೈತೆ ಹಂಗಾದ್ರೆ. ಇಲ್ಲಿ ಪ್ಲೇಟ್ಸ್ ಅಂದ್ರೆ ಎರಡು ರೀತಿ ಮಾಡೋಕೆ ಬರ್ತೈತಿ. ನಾವು ಆಪೋಸಿಟ್ ತೊಗೊಂಡು ಪ್ಲೇಟ್ಸ್ ಇಡ್ಬೋದು, ಇಲ್ಲಾಂದ್ರೆ ನಾವು ಸ್ಟ್ರೇಟ್ ಅದೇ ರೀತಿ ಇಡ್ತೀವಿ ಅಂದ್ರೆ ಇಡ್ಬೋದು. ಎರಡು ಥರ ಇಟ್ಟಾಗ ಸ್ಟಿಚಿಂಗ್ ಮಾಡಿದಾಗ ಸ್ವಲ್ಪ ಅಷ್ಟು ಅದರ ಚೇಂಜಸ್. ನೆಕ್ಸ್ಟ್ ನೋಡಿರಿ, ಲೈನಿಂಗ್ ಕ್ಲಾತ್ನ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಒಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ. ಫಸ್ಟ್ ಅದು ಬ್ಯಾಕ್ ಯಾವ ಸೈಡು ಫ್ರಂಟ್ ಯಾವ ಸೈಡು ನೋಡ್ಕೊಂಡು ಕರೆಕ್ಟಾಗಿ ಇಟ್ಕೋರಿ.
ಎರಡು ತೋಳನ್ನು ಸೇಮ್ ಇದೇ ರೀತಿಯೇ ನೀವು ರೆಡಿ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಮುಂದ್ಗಡೆ ಪ್ಲೇನ್ ನಾನು ಲೇಸ್ ಹಚ್ತೀನಿ ಅಂತ ಹೇಳಿದ್ನಲ್ಲ, ಲೇಸ್ನ ಇಟ್ಕೊಳ್ಳೋಣ. ಒಂದು ಪಟ್ಟಿ ಇಟ್ಟರೆ ಚಿಕ್ಕದಾಗ್ತೈತಿ, ಹಂಗಾಗಿ ಅದನ್ನು ನಾನು ಎರಡು ಪಟ್ಟಿನ ಫಸ್ಟು ಎರಡು ಪಟ್ಟಿ ತೊಗೊಂಡು ಫಸ್ಟ್ ಒಂದು ಹೊಲಿಗೆ ಹಾಕೋತೀನಿ. ಹಂಗಾದ್ರೆ ಕಟಿಂಗ್ ಮಾಡ್ಕೊಳಕ್ಕೆ ಕರೆಕ್ಟ್ ಆಗ್ತೈತಿ. ನಾನು ಈ ಪಟ್ಟಿನ ಬಟ್ಟೆ ಕಡಿಮೆ ಐತೆ ಅಂತೇಳಿ ಹಚ್ಕೊಳಕತ್ತೀನಿ. ಅಕಸ್ಮಾತ್ ನೀವು ಬಟ್ಟೆ ಕರೆಕ್ಟ್ ಇತ್ತು ಅಂತಂದ್ರೆ ಮುಂದ್ಗಡೆ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಏನು ಬಂದಿರ್ತೈತಿ, ಮುಂದೆ ದಡಿ ಬಂದಿರ್ತಾವಲ್ಲ ಅದೇ ದಡಿನೇ ನೀವು ಇಡ್ರಿ, ಕರೆಕ್ಟಾಗಿ ನೀಟಾಗಿ ಕಾಣಿಸ್ತೈತೆ. ಹಂಗಾದ್ರೆ ಆ್ಯಕ್ಚುಲಿ ಇದಕ್ಕೆ ದಡಿ ಇರಲಿಲ್ಲ ಮತ್ತು ಬಟ್ಟೆನೂ ಕಡಿಮೆ ಇತ್ತು, ಹಂಗಾಗಿ ನಾನು ಬೇರೆ ಲೇಸ್ ತೊಗೊಂಡು ಅಟ್ಯಾಚ್ ಮಾಡ್ಕೊಳಕತ್ತೀನಿ. ನೋಡಿರಿ, ಎರಡು ತೋಳು ರೆಡಿ ಆದ ಇವಾಗ. ನೆಕ್ಸ್ಟ್ ಬ್ಯಾಕ್ ಮತ್ತು ಫ್ರಂಟು ಎರಡನ್ನು ಸೇಮ್ ಈಗ ನಾವು ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅದೇ ರೀತಿನೇ ಅಟ್ಯಾಚ್ ಮಾಡ್ಕೊತ ಬರೋಣ. ಫಸ್ಟ್ ಭುಜಾನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿರಿ, ತೋಳನ್ನ ಅಟ್ಯಾಚ್ ಮಾಡ್ಕೊರಿ.
ನೆಕ್ಸ್ಟ್ ನೋಡಿರಿ, ಸೈಡ್ ಫಿಟ್ಟಿಂಗ್ನ ಮಾಡ್ಕೋರಿ. ಸೈಡ್ ಫಿಟ್ಟಿಂಗ್ ಮಾಡುವಾಗ ನಮಗೆ ಬ್ಯಾಕ್ ಮತ್ತು ಫ್ರಂಟ್ ಎರಡು ಬಟ್ಟೆ ಸೇಮ್ ಬಂದಿರಬೇಕು. ಫಸ್ಟ್ ಅಳತೆ ಬ್ಲೌಸ್ ತೊಗೊಂಡು 3 ಮಾರ್ಕ್ ಹಾಕೋರಿ. ಮಾರ್ಕ್ ಹಾಕ್ಕೊಂಡು ಸೈಡ್ ಫಿಟ್ಟಿಂಗ್ನ ನೀಟಾಗಿ ಮಾಡ್ಕೋರಿ. ಉಕ್ಕು ಪಟ್ಟಿ ಮತ್ತು ಕಾಜಾ ಪಟ್ಟಿನ ನಾವು ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ. ನೋಡಿರಿ, ಎರಡು ಸೈಡು ಒಂದೊಂದು ಹೊಲಿಗೆ ಹಾಕಿ ನಾನು ಫಸ್ಟ್, ಆಮೇಲೆ ಫಸ್ಟ್ ಉಕ್ಕು ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡೂ ಮಾಡ್ಕೋತೀನಿ. ಮಾಡ್ಕೊಂಡು ಲಾಸ್ಟಲ್ಲಿ ನಾನು ನೀಟಾಗಿ ಫಿಟ್ಟಿಂಗ್ನ ಮಾಡ್ಕೋತೀನಿ. ನಿಮ್ಗೆ ಯಾವ ರೀತಿ ಈಸಿ ಅನಿಸ್ತೈತಿ ನೀವು ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೋರಿ. ನೋಡಿರಿ, ಎರಡು ಸೈಡನ್ನು ಫಿಟ್ಟಿಂಗ್ ಆದಮೇಲೆ ಬ್ಲೌಸು ಈ ರೀತಿ ಕಾಣಿಸ್ತೈತಿ. ಮೇಲ್ಗಡೆ ನೀವು ಬಟನ್ ಹಾಕೋತೀನಿ ಅಂದ್ರೆ ಬಟನ್ ಹಾಕೋರಿ, ಇಲ್ಲ ಡೋರಿ ಹಾಕ್ತೀನಿ ಅಂದ್ರೆ ಡೋರಿ ಹಾಕೋರಿ, ಎರಡೂ ನಡಿತೈತಿ. ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.